ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ನಾಲ್ಕೈದು ದಿನದಿಂದ ನಾನು ವಿಡಿಯೋನೇ ಮಾಡಿದ್ದಿಲ್ಲ, ತುಂಬಾ ಕೆಲಸ ಇತ್ತು, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ನಮ್ಮ ತಂಗಿ ಮನೆಗೆ ಬಂದಿದ್ವಿ, ಹುಬ್ಳಿಗೆ. ಹುಬ್ಳಿಗೆ ಬಂದಿದ್ದೀವಿ. ನಿನ್ನೆ ನಾವು ಬೆಳಗ್ಗೆ ಹತ್ತು ಗಂಟೆಗೆಲ್ಲ ಹೊರಡಬೇಕಾಗಿತ್ತು. ಸ್ವಲ್ಪ ಲೇಟ್ ಆಗಿಬಿಟ್ಟು ಬಸ್ಸಲ್ಲಿ ಮುದ್ಗಲ್ಲಿಗೆ ಬ ನಾವು ಮುದ್ಗಲ್ಲಿಗೆ ಬರಬೇಕು. ಮುದ್ಗಲ್ಲಿಗೆ ಬಂದು ಮುದ್ಗಲ್ಲಿಂದ ಹುಬ್ಳಿ ಬಸ್ಸನ್ನು ಹತ್ತಬೇಕು. ಮುದ್ಗಲ್ಲಿಗೆ ಬರೋಕ್ಕೆ ನಮ್ಮೂರಲ್ಲಿ ಬಸ್ ಸಿಗಲಿಲ್ಲ, ಅಲ್ಲಿಯೂ ಲೇಟ್ ಆಯಿತು. ಮುದ್ಗಲ್ಲಿಗೆ ಬಂದ ತಕ್ಷಣ ಅಲ್ಲಿನೂ ಕೂಡ ಮೂರು ಗಂ ಮೂರು ಗಂಟೆ ಹದಿನೈದು ನಿಮಿಷದವರೆಗೂ ನಮಗೆ ಬಸ್ ಸಿಗಲಿಲ್ಲ. ಹೀಗಾಗಿ ಬರೋದು ತುಂಬಾ ಲೇಟ್ ಆಯ್ತು. ಇಲ್ಲಿ ಇಲ್ಲಿ ಎಷ್ಟು ಎಷ್ಟು ಗಂಟೆ ಆಯ್ತಪ್ಪ ಅಂತಂದರೆ ಒಂಬತ್ತುವರೆ ಆಗಕ್ಕೆ ಬಂತು. ಇಲ್ಲಿ ಮನೆಗೆ ಬರೋ ಅಷ್ಟ್ರಿಗೆ ಒಂಬತ್ತುವರೆಗೆ ಬಂದು ಮನೆಗೆ ಸೇರಿದ್ದೀವಿ. ಬೆಳಗ್ಗೆ ಹನ್ನೆರಡುವರೆಗೆ ಬಿಟ್ಟವರು. ಹಿಂಗಾಗಿ ನಿನ್ನೆ ತುಂಬಾ ಸುಸ್ತಾಗಿತ್ತು. ಹಿಂಗಾಗಿ ಯಾವ ವಿಡಿಯೋನೂ ಮಾಡೋಕ್ಕಾಗಿಲ್ಲ. ಬಸ್ಸು ತುಂಬ ರಶ್ ಇತ್ತು, ಬಸ್ನಲ್ಲೂ ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಯಾವ ವಿಡಿಯೋನೂ ಮಾಡಿಲ್ಲ. ಈಗ ವಿಡಿಯೋ ಮಾಡ್ತಾಯಿದ್ದೀವಿ. ಈಗ ಬೆಳಗ್ಗೆ ಎಲ್ಲರದು ಸ್ನಾನ ಆಯಿತು. ಸ್ನಾನ ಆಗಿ
ಲೈಟ್ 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 ಲೈಟ್ರ್ ಎಲ್ಲಿ ದುಡ್ದು?
ಆಯ್ತಾ ಇದಾ ಎಲ್ಲ ಬಿಡು. ಎಲ್ಲರದು ಸ್ನಾನ ಆಯಿತು. ಸ್ನಾನ ಮಾಡಿದ್ವಿ. ನಮ್ಮ ತಂಗಿ ಇಡ್ಲಿಗೆ ಸಾಂಬಾರು ಎಲ್ಲ ರೆಡಿ ಮಾಡಿದ್ಲು. ನಾವೇನೈತಿ ಬಟ್ಟೆ ಒಗೆದಾಕ್ ಬಂದ್ವಿ. ಬಟ್ಟೆ ಒಗೆದಾಕ್ ಬಂದು ಈಗ ಇಡ್ಲಿಗೆ ಇಟ್ಟಿದ್ದೀವಿ. ಎಲ್ಲರೂ ಇಡ್ಲಿ ಆದ ತಕ್ಷಣನೇ ಎಲ್ಲರೂ ಕೂತ್ಕೊಂಡು ನಾಷ್ಟ ಮಾಡ್ತೀವಿ. ನಿನ್ನೆ ಸರಿಯಾಗಿ ಊಟನೂ ಆಗಿಲ್ಲ ನಮ್ಗೆ ಬಸ್ನಲ್ಲಿ ಇರೋ ಕಾರಣಕ್ಕೆ. ಬರೇ ಹಾ ಅದನ್ನ ಇದನ್ನ ತಿನ್ಕೊಂಡೇ ಬಂದ್ಬಿಟ್ವಿ. ರಾತ್ರಿ ಬಂದು ಇಲ್ಲೇ ಊಟ ಮಾಡಿ ಮಲ್ಕೊಂಡ್ವಿ. ಈಗ ನಾಷ್ಟ ಮಾಡಕತ್ತೀವಿ. ಸಾಂಬಾರು ರೆಡಿ ಆಗ್ಯದ, ಚಟ್ನಿ ರೆಡಿ ಆಗ್ಯದ. ಈಗ ಇಡ್ಲಿ ಒಂದು ಇಟ್ಟಿದ್ದೀವಿ. ಇಡ್ಲಿ ಒಂದು ರೆಡಿ ಆದ್ರೆ ಎಲ್ಲರೂ ಕೂತ್ಕೊಂಡು ನಾಷ್ಟ ಮಾಡ್ತೀವಿ. ನಾನು, ನನ್ನ ಮಕ್ಕಳು ಮತ್ತು ನಮ್ಮಪ್ಪ ಇಷ್ಟು ಜನ ಬಂದಿದ್ದೀವಿ. ಬೇಸಿಗೆ ರಜೆನಲ್ಲಿ ಎಲ್ಲಿಗೆ ಹೋಗ್ಬೇಕು ಎಲ್ಲಿಗೆ ಹೋಗ್ಬೇಕು ಅಂತ ಹುಡುಗರು ಕಾಯ್ತಾ ಇದ್ವು, ಹೋಗೋಣ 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 ಅಂತೇಳಿ. ಹಂಗಾಗಿ ಬಂದ್ವಿ. ಬಸ್ ಅಂತೂ ಸಿಕ್ಕಾಪಟ್ಟೆ ರಶ್ ಅದಾವು. ಮಕ್ಕಳನ್ನ ಕರ್ಕೊಂಡು ಬಸ್ಸಲ್ಲಿ ಬರ್ಬೇಕಂದ್ರೆ ಆಗೋದೇ ಇಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಅದಾವು ಬಸ್ಸು. ನೆನೆಸ್ಬಾರ್ದು ಊರು ಅಂತ ಅನಿಸುತ್ತಾ. ನಾವ್ ಎಲ್ಲಿ ಅಡ್ಡಾಡೇ ಇಲ್ಲ. ಹೋದ ವರ್ಷ ಇಲ್ಲಿ ಬಂದವರು ಮತ್ತೆ ಈ ವರ್ಷ ಬರ್ತಾ ಇದ್ದೀವಿ. ಒಂದು ವರ್ಷ ಆಯಿತು ನಾವು ಹುಬ್ಳಿಗೆ ಬಂದ್ಬಿಟ್ಟು. ಬನ್ನಿ, ಇಡ್ಲಿ ಆಗಲಿ, ಇಡ್ಲಿ ಆಗಿಂದ ನೋಡೋಣ. ಹಾಯ್ ಅಜ್ಜಿ ಅನ್ನ. ಅಜ್ಜಿ ಊರಲ್ಲಿ ನೋಡ್ತಿರ್ತಾಳ, ಹಾಯ್ ಅಂತೇಳ. ಹಾಯ್ ಅಜ್ಜಿ. ಇವರು ಇವನು ನಮ್ಮ ತಂಗಿ ಮಗ, ಅನೀಶ್ ಅಂತೇಳಿ ಹೆಸರು. ಇವನಿಗೆ ಎರಡು ವರ್ಷ ಎರಡು ವರ್ಷ ಕಂಪ್ಲೀಟ್ ಆಗೈತಿ. ಈಗ ಮತ್ತೆ ಪ್ರೆಗ್ನೆಂಟ್ ಅದಳ. ಈಗ ಆಗಲೇ ಎಂಟು ಎಂಟು ತಿಂಗಳು ಐತಿ ಈಗ ಪ್ರೆಗ್ನೆಂಟ್ ಅದಳ. ಆಯ್ತು, ಇನ್ನು ನಮ್ಮ ಊರಿಗೆ ಬಂದ್ಬಿಡ್ತಾಳೆ ಆಕಿ. ಪಾಪ ಇಷ್ಟು ದಿವಸ ಒಬ್ಬಾಕೆ ಮಾಡ್ಕೊಂಡು ಮಾಡ್ಕೊಂಡು ಆಕಿಗೂ ಕೂಡ ಸುಸ್ತಾಗ್ಯದ. ಪ್ರೆಗ್ನೆಂಟ್ ಇದ್ದವರಿಗೆ ಎಲ್ಲ ಅಡುಗೆನೂ ಮಾಡಿಕೊಂಡು ಇರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇಷ್ಟು ದಿವಸಕ್ಕೆ ಒಬ್ಬಾಕೆ ಮಾಡ್ಕೊಂಡಿದ್ದೆ ಹೆಚ್ಚಾಗಿತ್ತು. ಬಾ ಬಾ ಅನ್ನಕತ್ತೀವಿ. ಇನ್ನೊಂದು ಸತಿ ಚೆಕಪ್ ಐತಿ, ಚೆಕಪ್ ಮಾಡಿಸ್ಕೊಂಡು ನಮ್ಮ ಊರಿಗೆ ಬರ್ತಾಳ. ಆಯಿತು, ಬಂದವರು ಡೆಲಿವರಿ ಆಗು ಆಗಿ ಒಂದು ಐದಾರು ತಿಂಗಳವರೆಗೂ ಅಲ್ಲೇ ಇರ್ತಾಳ. ಹಾಯ್ ಮಾಡು, ಅಜ್ಜಿ ನೋಡ್ತಿರ್ತಾಳಲ್ಲಿ. ಎಲ್ಲರಿಗೂ ಹಾಯ್ ಅಂತೇಳು. ಹಾಯ್.
ಗುಡ್ ಮಾರ್ನಿಂಗ್ ಅಂತ, ಗುಡ್ ಮಾರ್ನಿಂಗ್ ಅಂತ ಅನ್ನು. ಗುಡ್ ಮಾರ್ನಿಂಗ್.
ಆಯ್ತು ಆಯ್ತು ತಡಿ.
ಹಾಂ, ಗುಡ್ ಮಾರ್ನಿಂಗ್.
ಸ್ವಲ್ಪ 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 ಸ್ವಲ್ಪ.
ಹಾಂ, ಏನು ಮಾಡೀವಿ ಏನು ಮಾಡೀವಿ ಹೇಳಲ್ಲಿ?
ಇಡ್ಲಿ.
ಊಟಕ್ಕೆ ಏನು ಮಾಡೀವಿ ಹೇಳು? ಏನು ಮಾಡೀವಿ ಹೇಳಲ್ಲಿ ಊಟಕ್ಕೆ?
ಇಡ್ಲಿ ಇಡ್ಲಿ.
ಏನದು? ಅದು ಏನದು? ಅಲ್ಲಿ ಹೇಳು, ಅಲ್ಲಿ ಹೇಳು, ಏನದು ಏನದು? ಮತ್ತೇನು?
ಸಾಂಬಾರು.
ಚಟ್ನಿ, ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ. ಹ್ಮ್. ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ. ಹ್ಮ್.
ಬಿಸಿಲು ಸುಡುತ್ತಿದೆ, ಬಟ್ ರಶ್ ಯಾವಾಗ್ಲೂ ಫ್ರೆಶ್.
ಹಾಯ್ ಮಾಡು.
ಏನ್ ತಿನ್ನಕತ್ತೀರಿ?
ಹೊಸ ಅಡ್ವಾನ್ಸ್ ಕಂಫರ್ಟ್ ಸ್ಮಾರ್ಟ್ ಫ್ರೆಶ್ನೆಸ್
ಇಡ್ಲಿ,
ಹ್ಮ್, ಮತ್ತೆ?
ಟೆಕ್ನಾಲಜಿಯೊಂದಿಗೆ ಈಗ ಬೆವರಿನ ದಿನಗಳು ಸುವಾಸನೆಯನ್ನು ಬಿಡುಗಡೆ ಮಾಡುತ್ತದೆ.
ಸಾಂಬಾರ್, ಚಟ್ನಿ,
ಸೂಪರ್ ಹಾಟ್ ಮತ್ತು ಆರ್ದ್ರತೆಯ ದಿನಗಳಲ್ಲಿ ಕೂಡ ಫ್ರೆಶ್ ಆಗಿ ಇರಿ.
ಹ್ಮ್, ಮತ್ತೇನು?
ಹೊಸ ಅಡ್ವಾನ್ಸ್ ಕಂಫರ್ಟ್.
ಮತ್ತೆ ಏನಿಲ್ಲ.
ಕಟ್ಟು.
ಸೆಟಿಫಿಲ್ ಬೇಬಿ ಬಗ್ಗೆ ಶಿಯಾ ಬಟರ್ ಮತ್ತು ಅವಕಾಡೋ ಸ್ಕಿನ್ ಅನ್ನು ಇರಿಸುತ್ತೆ
ಅಷ್ಟು. ಹ್ಮ್.
ಹಿಂಗ.
ಸಾಫ್ಟ್ ಮತ್ತು ಮಾಯಿಶ್ಚರೈಸ್.
ಸೂಪರ್ ಆಗಿದೆ.
ಸೆಟಿಫಿಲ್ ಬೇಬಿ ಇದು ಪೋಷಕರ ಹೊಸ ಸಂಪ್ರದಾಯವಾಗಿದೆ.
ಹ್ಮ್.
ಈಗ ನಾಲ್ಕು ನೂರು ಗ್ರಾಂ ಸೆಟಿಫಿಲ್ ಬೇಬಿ ವೈಪ್ ಪ್ಯಾಕ್ನೊಂದಿಗೆ ಪಡೆಯಿರಿ thirty three percent off.
ಅಮ್ಮ ಬಾನ್.
ಅಮ್ಮ ಬಾ.
ಅಯ್ಯೋ,
ಪೂಜಾರಮ್ಮ ಎಲ್ಲದಳ? ಬಾನ್.
ಪೂಜಮ್ಮ ಬಾ ಅಣ್ಣ.
ನೋ ಪ್ರಾಬ್ಲಮ್. ಹತ್ತು ರೂಪಾಯಿನ ವಿಮ್ ಬಾರ್ ಈಗಾಗಿದೆ ಇನ್ನಷ್ಟು
ಕರಿ ಮತ್ತೆ, ಅಮ್ಮನ್ ಕರಿಯಲ್ಲ ಇಡ್ಲಿ ತಿನ್ನಕ?
ದೊಡ್ಡ ಬಾರ್ ಈಗ ಕೇವಲ ಹತ್ತು ರೂಪಾಯಿಗೆ.
ಅಮ್ಮ ಅಮ್ಮ ಅಜ್ಜಿ
ಬಾನ್.
ಬಾನ್ ಬಾನ್.
ಇಲ್ಲ ಪೂಜಮ್ಮ. ಹ್ಞೂ, ಇಲ್ಲ.
ಹುಡುಗಿಯೊಬ್ಳ ಕರಿಯರ್ಗಾಗಿ ಹುಡುಗ.
ತಡಿ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಇಡ್ಲಿನ. ಈಗ ಎಲ್ಲರದು ಆಯಿತು, ಲಾಸ್ಟಲ್ಲಿ ನಾವು ನಾಷ್ಟ ಮಾಡ್ತಾ ಇದ್ದೀವಿ. ಚೋಟು, ನಾ ಇಡ್ಲಿ ತಿಂದೆ?
ಚೋಟು ಇಡ್ಲಿ ನೋಡಲ್ಲ.
ಇಡ್ಲಿ ತಿಂದೆ ಚೋಟು? ನೋಡಲ್ಲ ಇಲ್ಲಿ.
ಅಲ್ಲಿ ನೋಡಲ್ಲ, ಅಲ್ಲಿ ಯಾರು ತೋರ್ತಾರ?
ಇಡ್ಲಿ ಇಡ್ಲಿ ತಿಂದೆ ತಿಂದೆ.
ಊಟ ನಿನಗೆ youtube ಬೇಕಿಲ್ಲ? ಕೋಳಿ ಕೋಳಿ ಬೇಕಾ?
ನನ್ನ ಚಾನಲ್ನ ಇದೇ ರೀತಿಯಾಗಿ ನೋಡ್ತಾ ಇರಿ. ಹುಬ್ಳಿಲಿ ಇರ್ತಕ್ಕಂಥ ಕೆಲವೊಂದು ಸ್ಥಳಗಳನ್ನು ನನಗೆ ಎಷ್ಟು ಸಾಧ್ಯ ಆಗುತ್ತೋ ನಾನು ಅಷ್ಟನ್ನು ಕೂಡ ವಿಡಿಯೋನ ಹಾಕ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಫಾಲೋ ಮಾಡ್ತಾಯಿರಿ. ಇದೇ ರೀತಿ ನಾನು ಇಲ್ಲಿ ಏನೇನೆಲ್ಲ ಸಾಧ್ಯ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ನಾನು ನನಗೆ ನಾವು ಯಾವ ಪ್ಲೇಸಿಗೆ ಹೋಗ್ತೀವೋ ಆ ಎಲ್ಲ ಸ್ಥಳಗಳನ್ನು ಸಹ ನಾನು ನಿಮ್ಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದನ್ನು ಕೂಡ ನೀವು ನೋಡ್ಬೋದು.
ಇಂದ ನನ್ನ ವಿಡಿಯೋನ ಮಿಸ್ ಮಾಡದೆ ಇದೇ ರೀತಿಯಾಗಿ ಕೊನೆಯವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ, ಮತ್ತು ನಾನು ಯಾವುದಾದ್ರೂ ಒಂದು ವಿಡಿಯೋನ ನಾನು ಹಾಕ್ತೀನಿ ಮುಂದಿನ ವಿಡಿಯೋದಲ್ಲಿ. ಇದು ಈ ಇದೇ ಥರ ನನ್ನ ವಿಡಿಯೋ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೆ ಎಲ್ಲರೂ ಕೂಡ ನಮಸ್ಕಾರ.